Welcome to ಆರಡಿ ಕಟೌಟ್ಗಳಿಬ್ರು. ಯಾಕಂತಂದರೆ ದೀಪಕ್ ಸರ್ ಅವ್ರು ಮೆನ್ಷನ್ ಮಾಡಿದ್ರು, ಆರಡಿ ಕಟೌಟ್ಗಳ ಒಂದು ಸೀಸನ್ ಶುರು ಆಗಿದೆ ಇತ್ತೀಚೆಗೆ, kaatera ಅನ್ನೋ ಒಂದು ಸಿನಿಮಾ ಸಖತ್ತು ಬೂಮ್ ಆಗ್ತಿದೆ ಅಂತ. ಯಾಕಂದರೆ kannada ಇಂಡಸ್ಟ್ರಿ ಒಂದು ಪೀಕ್ ಆ್ಯಸ್ you said. ಅದ್ರ ಬಗ್ಗೆ ಏನಾದ್ರು ಹೇಳೋದಿದ್ರೆ, ನಿಮ್ಮ ಅನಿಸಿಕೆಗಳು ಹೇಳೋದಿದ್ರೆ ನಂತರ ಇದ್ರ ಬಗ್ಗೆ ಮಾತಾಡುವ.
ಹೇಳಿ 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 ಹೇಳಿ.
Kaatera ಆಬ್ವಿಯಸ್ಲಿ ನೋಡಿರ್ತಾರೆ ನೀವು. ನಾವು ಫ್ಯಾಮಿಲಿ ಸಮೇತ ಹೋಗಿ ನೋಡಿದ್ವಿ. ಅದ್ಭುತವಾದ cinema. Again thanks to Rockline sir ಮತ್ತು ತರುಣ್ ಸರ್ ಮತ್ತು dboss. ಅದ್ಭುತವಾದ ಒಂದು ಸ್ಕ್ರಿಪ್ಟ್ನ ತಗೊಂಡು ಅಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ.
ಹ್ಞೂ
ಜನನೂ ಅಷ್ಟು ಅದ್ಭುತವಾಗಿ ಸ್ಪಂದಿಸಿದ್ದಾರೆ. ಸೊ ಅದ್ರಲ್ಲಿ ಮಾಡಿರೋರು ಎಲ್ಲರೂ ಅವರು ಅವರು dboss ಆಗಿರ್ಬೋದು, ಅವ್ರ ಆಪೋಸಿಟ್ ಕ್ಯಾರೆಕ್ಟರ್ ಇರ್ಬೋದು, ಇನ್ನೊಬ್ರು ಮತ್ತೊಬ್ರು ಎಲ್ಲ ಆಲ್ರೆಡಿ ಕಟೌಟ್ಗಳೇ. ಹಂಗೋ ಹಿಂಗೋ ಸ್ವಲ್ಪ two thousand twenty four start ಆಗಿದೆ ಸ್ವಲ್ಪ ಲೈಟಾಗಿ.
boom.
ಅವರ ಒಂದು ಜನ ಅವ್ರಿಗೆ ಕೊಟ್ಟರೋ ಬ್ಲೆಸ್ಸಿಂಗಲ್ಲಿ ನಮಗೂ ಹಂಗೆ ಹಂಗೆ ಸ್ವಲ್ಪ ಕೊಟ್ಟರೆ ನಾವು gajarama ಕರ್ಕೊಂಬರ್ತಾಯಿದ್ವಿ.
ಅದೇ kaatera ವಿಷಯದಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ, ಅಣ್ಣ ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಮಾತಾಡೋಂಗೆ ಇಲ್ಲ ಅದ್ರ ಬಗ್ಗೆ. ಸೊ ಇಂಡಸ್ಟ್ರಿಗೆ ಇವತ್ತು ಬೇಕಾಗಿತ್ತು ಅಂದರೆ, ನಾವೆಲ್ಲ ಟೆನ್ ಇಯರ್ಸ್ ಬ್ಯಾಕ್ ಸೆಲೆಬ್ರೇಟ್ ಮಾಡ್ತಿದ್ವಲ್ಲ, ಆ ಥರ ಸೆಲೆಬ್ರೇಷನ್ ಮತ್ತೆ ಆಫ್ಟರ್ ಲಾಂಗ್ ಟೈಮ್. ನಾವೆಲ್ಲ ಈ ಈ ಚೆನ್ನೈಲೆಲ್ಲ ನೋಡಿರ್ಬೋದು ನೀವು, ರಜನಿಕಾಂತ್ ಸಿನಿಮಾ ಆಗಿರ್ಬೋದು, ಮಹೇಶ್ ಬಾಬು ಅವ್ರ ಸಿನಿಮಾ, ಚಿರಂಜೀವಿ ಸಿನಿಮಾ, ಅದಕ್ಕಿಂತ ಹತ್ತರಷ್ಟು ಸೆಲೆಬ್ರೇಷನ್ ನಡೆದಿದೆ ಈ ಈ ಸರಿ.
ಎಸ್ ಎಸ್
ಸೊ ಇಂಡಸ್ಟ್ರಿಗೆ ಒಂದು ಪುಷ್ ಸ್ಟಾರ್ಟ್ ಅಂದರೆ, ನಾ ನಾವುಗಳೆಲ್ಲ ಒಂದಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದೀವಲ್ಲ, ನಮಗೆಲ್ಲ ಒಂದು ಒಂಥರ ಕತ್ಲೆ ರೂಮಲ್ಲಿ ಒಂದು ಬೆಳಕು ಬಂದಂಗೆ ಈ- ಈ kaatera ಸಿನಿಮಾಯಿಂದ.
ಹ್ಞೂ ಹ್ಞೂ
ಆ, ಮಣ್ಣಿನ ಕತೆ ಅಲ್ವಾ ಅದನ್ನು, ನಾವು gajarama ಮಣ್ಣಿನ ಕತೆ ಮಾಡಿದ್ದೇವೆ.
ಎಸ್ ಎಸ್ ಎಸ್.
ಬ್ರದರ್ದು ಎಲ್ಲ ಸಿನಿಮಾಗೆ ಅಂದರೆ kannada ಸಿನಿಮಾಗೇನೆ, kannada ಸಿನಿಮಾ ಅಂದರೆ ಆಲ್ರೆಡಿ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇದೆ.
kannada ಸಿನಿಮಾಗೆ. ಹೌದು
ಆ, ಈಗ ನಂಬರ್ ಆಫ್ ಆಡಿಯನ್ಸ್ ಜಾಸ್ತಿ ಆಗಿದ್ದಾರೆ ಸಿನಿಮಾ ನೋಡೋರು. ಆ, ನಮ್ಮ ಸಿನಿಮಾಗಳನ್ನೂ ಒಂದು ಸ್ವಲ್ಪ ನೋಡಲಿ ಅಂತ ನಮ್ಮ ಸ್ವಾರ್ಥ.
ಹೌದು.
ಸೊ kannada ಸಿನಿಮಾ, ಯಾಕಂದರೆ kannada ಸಿನಿಮಾನೇ ಮಾಡೋದಿರೋದಲ್ವಾ.
ಕಾ ಇನ್ನೊಂದು ಇನ್ನೊಂದು ಖುಷಿಯಾದ ವಿಚಾರ ಏನು ಅಂದರೆ, kaatera ಸಿನಿಮಾಯಿಂದ ಮತ್ತೆ ನಮ್ಮ kannada ಸಿನಿಮಾ ಥಿಯೇಟ್ರಿಗೆ ಜನ ಬರೋದಕ್ಕಿದೆಯಲ್ಲ, ಯಾಕಂದರೆ ಸಿಂಗಲ್ ಸ್ಕ್ರೀನ್ ಎಪ್ಪತ್ತು ಎಂಬತ್ತು ಹಾಕಿದ್ರು.
ಥಿಯೇಟ್ರಿಗೆ ಜನ ಜನ ಬರ್ತಾ ಇದ್ದಾರೆ,
ದೊಡ್ಡ ವಿಷಯ. ಇವತ್ತು kannada ಇಂಡಸ್ಟ್ರಿ ಇರೋ ಮಟ್ಟದಕ್ಕೆ ಅವ್ರು ಸೂಪರ್ ಸ್ಟಾರೇ, ಬಟ್ ಜನ ಜನನ ಕರ್ಕೊಂಬರೋದಿದೆಯಲ್ಲ, ಆ ಶಕ್ತಿ ಅವ್ರ ಕೈಯಲ್ಲಿತ್ತು.
ಕರ್ಕೊಂಬರೋದು, ಆಡಿಯನ್ಸ್ ಬಿಲ್ಡ್ ಮಾಡೋದು.
ಆ ಶಕ್ತಿ ಅವರ ತೆಗೆದು ಮತ್ತೆ ಇಂಡಸ್ಟ್ರಿ ಕೊಟ್ಟಿದ್ದಾರೆ.
ಯಾ ಯಾ.
ಹಾಗೆ ಜನ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಈ ಸಿನಿಮಾನ. ಶೀಘ್ರದಲ್ಲೇ ಬರ್ತೀವಿ.